Welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಹಾಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಯಾವುದಂದರೆ ಭಟ್ಕಳ ತಾಲೂಕಿನ ಪ್ರಸಿದ್ಧವಾದ ದೇವಸ್ಥಾನ ಶ್ರೀ ಮಹಾಸತಿ ದೇವಿ ಸೋಡಿಗೆದ್ದೆ ಅಮ್ಮನವ್ರ ದೇವಸ್ಥಾನ ಹೋಗ್ತಾ ಇದ್ದೀವಿ. ಇಲ್ಲೇ ಕ್ರಾಸಿಂದ ನಿಮ್ಗೆ 1 ಕಿಲೋಮೀಟ್ರ್ ಇರುತ್ತೆ. 1 ಕಿಲೋಮೀಟ್ರು ಇಲ್ಲ, ಸ್ವಲ್ಪ ಕಮ್ಮಿನೇ ಇದೆ. ಅಲ್ಲಿ ಇಲ್ಲಿಂದ ಆಟೋನೂ ಸಿಗತ್ತೆ, ಟೂ ವೀಲರ್ಗೂ ಹೋಗ್ಬೋದು, ಇಲ್ಲ ಜಾಸ್ತಿ ಜನ ಬಂದು ನಡ್ಕೊಂಡು ಮಾತಾಡಿಕೊಂಡು ಹೋಗ್ಬೋದು, ನಿಮ್ಮ ಇಷ್ಟ. ಹಾಗೆಯೇ ಈ ತಾಯಿ ನೋಡೋಕ್ಕೆ ಎಲ್ಲ ನಾನಾ ದೇಶದಿಂದ ಊರಿಂದ ಬಂದು ಈ ತಾಯಿನ ನೋಡಿಕೊಂಡು ಆಶೀರ್ವಾದ ತಗೊಂಡು ಪಡ್ಕೊಂಡು ಹೋಗ್ತಾರೆ. ಈ ತಾಯಿ ಹತ್ರ ಏನೇ ಬೇಡ್ಕೊಂಡಿದ್ರು ನಮ್ಮದು ನೆರವೇರುತ್ತಂತ ಇಲ್ಲಿ ಜನರ ನಂಬಿಕೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಾರಲ್ವ. ಇಲ್ಲಿ ಜನವರಿ ತಿಂಗಳಲ್ಲಿ 9 ಒಂದು ವಾರ ಜಾತ್ರೆ ನಡೆಯುತ್ತೆ. ಇಲ್ಲಿ ಜಾತ್ರೆ ನಡೆದಾಗ ಹರಕೆ ಎಲ್ಲ ಕಟ್ಕೊಂಡಿರ್ತಾರಲ್ವ, ಕೆಂಡ ಹಾಯೋದು ಎಲ್ಲ ಇರತ್ತೆ, ಅನ್ನದಾನ ಇರತ್ತೆ, ಒಂದು ವಾರ ಇರತ್ತೆ. ಬಂದು ನೋಡಿ ನೀವು. ಅಂದರೆ ನಾವೇನೋ ಹರಕೆನೂ ಹೊತ್ಕೊಳ್ಬೋದು ಇಲ್ಲಿ. ಅಂದರೆ ನಾವೇನೋ ಬೇಡಿಕೆ ಮಾಡಿರ್ತೀವಿ, ಇಲ್ಲಿ ಹರಕೆ ರೂಪದಲ್ಲಿ ಗೊಂಬೆಗಳ ವಿಗ್ರಹನು, ಗೊಂಬೆ ಇರುತ್ತಲ್ಲ ವಿಗ್ರಹ, ಅದನ್ನು ಕೊಡ್ತಾರೆ ಹರಕೆ ರೂಪದಲ್ಲಿ. ಇಲ್ಲಿ ಓಪನ್ ಆಗಿಲ್ಲ ಇನ್ನು, ನಾನು ಸ್ವಲ್ಪ ಬರೋವಾಗ ಲೇಟ್ ಆಯಿತು. ನನ್ನ ಮಗ ನೋಡಿ ಮಲ್ಕೊಂಡು ಬಿಟ್ಟಿದ್ದಾನೆ, ಸಾಕಾಯಿತು ಅಂತ. ಬೇರೆ ಕಡೆ ಜನನೂ ಬರ್ತಾಯಿದ್ದಾರೆ, ಬಂದು ಕೂತ್ಕೊಂಡು ವೇಟ್ ಮಾಡ್ತಿದ್ದಾರೆ. 3 ಗಂಟೆಗೇನು ಓಪನ್ ಮಾಡ್ತಾರೆ, ಕೂತ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಜನ ನಂಬಿಕೆ, ನಾವು ಏನೇ ಬೇಡ್ಕೊಂಡ್ರು ಇಲ್ಲಿ ಆಗತ್ತಂತ ಜನರ ನಂಬಿಕೆ ಇದೆ. ಮತ್ತು ಇಲ್ಲಿ ಗೊಂಬೆ ವಿಗ್ರಹ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಗೊಂಬೆಗಳಿರತ್ತೆ, ಮಕ್ಕಳಾಗ್ಲಾರ್ದು ಗೊಂಬೆ, ತೊಟ್ಲು ಗೊಂಬೆ ಅಂತಿರತ್ತೆ, ನಮ್ಗೆ ವಯಸ್ಸು ಮದುವೆ ಆಗ್ಲಾರ್ದವ್ರಿಗೂ, ಮತ್ತು ಚಿಕ್ಕ ಗೊಂಬೆ ಮಕ್ಕಳು ಆಟ ಮಾಡ್ತಾರೆ, ನಾನಾ ಥರದ್ದು ಇದೆ. ಗಂಟೆ, ತ್ರಿಶೂಲ ಎಲ್ಲ ಕೊಡ್ಬೋದು. ಅಂದರೆ ನೀವು ಏನಾದ್ರು ಬೇಡ್ಕೊಂಡಿರತ್ತ ಇರ್ತೀರಲ್ವ, ಅದು ಆದಮೇಲೆ ನೆರವೇರಿದ ಮೇಲೆ ಇಲ್ಲಿ ಬಂದು ದೇವರಿಗೆ ಕಾಣಿಕೆಯನ್ನು ಅರ್ಪಿಸ್ಬೇಕಾಗತ್ತೆ, ಹರಕೆಯನ್ನು ಸಲ್ಲಿಸಬೇಕಾಗತ್ತೆ. ತಾಯಿ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಮುದ್ದಾಗಿದ್ದಾರಲ್ವ. ಎಲ್ಲ ಕಡೆ ದೇವಸ್ಥಾನ, ಎಲ್ಲ ಕಡೆಯೂ ಜನ ಬರ್ತಾರೆ. ಇದು ಜಟ್ಕ ದೇವರು ನೋಡೋಕ್ಕೆ ಚೆನ್ನಾಗಿದೆಲ್ಲ. ಇಲ್ಲಿ ನವರಾತ್ರಿ ದಿನದಲ್ಲಿ 9 ದಿನ ತುಂಬ ಅಲಂಕಾರ ಮಾಡ್ತಾರೆ. ಒಂದೊಂದು ದಿನ ಒಂಥರ ಅಲಂಕಾರ ಮಾಡ್ತಾರೆ ದೇವರಿಗೆ. ನೋಡಲು ತುಂಬ ಚೆನ್ನಾಗಿರ್ತದೆ. ಎಲ್ಲ ಊರಿಂದನೂ ಬರ್ತಾರೆ. ಇಲ್ಲಿ ದೇವ್ರ ಹತ್ರ ನೀವು ಯಾವುದೇ ಪ್ರಶ್ನೆ ಕೇಳ್ಬೋದು. ಇಲ್ಲಿ ನೋಡಿ ಹೇಗಿದೆ, ಚೆನ್ನಾಗಿದೆ. ಒಂದು ಹೂ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ದೇವ್ರ ಹತ್ರ ನೀವು ಏನೇ ಒಂದು ಸಮಸ್ಯೆ ಇದ್ದರೂ ಕೇಳ್ಕೊಳ್ಬೋದು. ಒಂದು ಮನೆ ಕಟ್ಟೋದು, ಇಲ್ಲ ಒಂದು ಕೆಲ್ಸಕ್ಕೆ ಹೋಗೋದು, ಇಲ್ಲ ಒಂದು ಮದುವೆ ಮಾಡ್ತಿದ್ದೀವಿ ಒಬ್ರಿಗೆ ಅಂತ ಕೇಳಿದರು ಇಲ್ಲಿ ಕೇಳ್ಬೋದು. ಆ ತಾಯಿಗೆ ತುಂಬ ಪ್ರಿಯವಾದ ಶೃಂಗಾರ ಹೂವು. ನಾನು ಶೃಂಗಾರ ಹೂವು ತಗೊಂಡಿದ್ದೀನಿ.
ಇಲ್ಲಿ ನಾವು ಇದು ಹರಕೆ ಕಟ್ಕೊಂಡು ಹೋಗ್ಬೋದು. ಹರಕೆ ಸಲ್ಲಿಸಿದ ಮೇಲೆ ಗೊಂಬೆಗಳು ತಂದು ವಿಗ್ರಹಗಳು ಇಲ್ಲೇ ಸಿಗತ್ತೆ ನಿಮಗೆ. ಯಾವ ಥರ ಗೊಂಬೆ ಬೇಕೋ ಸಿಗತ್ತೆ. ನಿಮ್ಮ ಕೈಯಲ್ಲಿ ಆಗಿದ್ದು ಏನಾಗುತ್ತೋ ಅದನ್ನು ತರ್ಬೋದು. ಹಾಗೆಯೇ ಇದು ಬೇಕು ಅದು ಬೇಕು ಅಂತೆಲ್ಲ ಹಣ್ಣು ಕಾಯಿ ತಂದುಬಿಟ್ಟು ಪೂಜೆ ಮಾಡಿಕೊಂಡು ಹೋಗ್ಬೋದು ಸಣ್ಣ ಪ್ರಣಮದಲ್ಲಿ. ನಿಮ್ಗೆ ಏನಾಗುತ್ತೆ, ನಿಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇರತ್ತೆ ಅಷ್ಟು. ಹಾಗೆಯೇ ಇಲ್ಲಿ ಮದುವೆ ಎಲ್ಲ ಇರತ್ತಲ್ಲ, ಮದುವೆ ಎಲ್ಲ ಮಾಡ್ತಾರೆ. ಅಂದರೆ ಮದುವೆ ಎಲ್ಲ ಇರತ್ತಲ್ಲ, ಆವಾಗ ಹೆಣ್ಣು ಗಂಡು ಬಂದು ಪ್ರಸಾದ ಕೇಳ್ತಾರೆ. ಅದು ಪ್ರಸಾದ ದೇವ್ರು ಕೊಟ್ಟರೆ ಮುಂದುವರಿತಾರೆ. ಓಪನ್ ಆಗಿದೆ, ಬನ್ನಿ. ಈ ಕಡೆ ನಾಗ ಯಕ್ಷಿ ದೇವರಿದೆ. ಅಂದರೆ ಗೊಂಬೆಗಳು ವಿಗ್ರಹ ಅಂತ ಹೇಳಿದ್ನಲ್ವ, ನಾವು ಕಾಣಿಕೆ ಕೊಟ್ಟಿರ್ತೀವಲ್ಲ, ಅದನ್ನು ಇಲ್ಲಿ ಇಡ್ತಾರೆ. ಮುಂಚೆ ಇದು ಇಡೋಕ್ಕೆ ಜಾಗ ಎಲ್ಲಾಗಿತ್ತು, ಅಂದರೆ ಗ್ರೌಂಡ್ ಆಗಿತ್ತು, ಈ ಥರ ಕಟ್ಟಿಲ್ಲ ಆಯಿತು. ಇವಾಗ ಓಪನ್ ಪ್ಲೇಸಲ್ಲಿ ಇಟ್ಟಿದ್ರು, ಇವಾಗ ಈ ಥರ ಕಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಈ ಥರ ಗೊಂಬೆಗಳಿರತ್ತಲ್ವ, ಆ ಥರ ಕಟ್ತಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇದು ಚಿಕ್ಕ ಗೊಂಬೆಗಳು. ಮತ್ತು ಏನೋ ಒಂದು ಕೆಲಸ ಆಗಬೇಕು ಅಂತ ದೇವ್ರ ಹತ್ರ ಪ್ರಸಾದ ಕೇಳ್ತದೆ. ದೇವ್ರ ಪ್ರಸಾದ ಕೊಟ್ಟ ಮೇಲೆ ಈ ಊರಿನ ಜನರು ಮಾಡೋದು, ಕೆಲಸ ಮಾಡೋದು. ಏನೋ ಒಂದು ಮದುವೆ ಬಂದರೆ ಇವು ಹುಡುಗ ಹುಡುಗಿ ನೋಡ್ತಾರಲ್ವ, ಆವಾಗ ಆಗ್ಬೋದಾ ಮದುವೆ, ಇವ್ರು ಚೆನ್ನಾಗಿರ್ತಾರ ಅಂತ ಮುಂದಕ್ಕೆ ಅಂತ ಕೇಳ್ತಾರೆ. ದೇವ್ರ ಪ್ರಸಾದ ಕೊಟ್ಟರೆ ಮಾಡ್ತಾರೆ, ಇಲ್ವಾ ಕೊಟ್ಟಿಲ್ಲ ಅಂದರೆ ಮದುವೆ ಕ್ಯಾನ್ಸಲ್ ಮಾಡ್ತಾರೆ. ಮದುವೆ ಅಂತಲ್ಲ, ಒಂದೇ ಒಂದು ಮಕ್ಕಳು ಸಹ ಬೇರೆ ಈ ಊರಿನಿಂದ ಬೇರೆ ಊರಿಗೆ ಕಳಿಸ್ಬೇಕಂದ್ರೂ ಆ ತಾಯಿ ಹತ್ರ ಕೇಳಿ ಪ್ರಸಾದ ಕೊಟ್ಟರೆ ಮೇಲೆ ಅವರು ಇದು ಮಾಡ್ತಾರೆ. ಮತ್ತು ಗಂಡ ಎಲ್ಲ ಕುಡಿತಾರೆ, ಮನೆ ಕಷ್ಟ ಅಂದರೂ ಇಲ್ಲ ಹರಕೆ ಹೊತ್ಕೊಂಡು ಹೋಗ್ತಾರೆ. ಆವಾಗ ಕೆಂಡ ಅಯ್ಯೋ ಥರ ಇರುತ್ತೆ. ಆವಾಗ ಜನವರಿ ತಿಂಗಳಲ್ಲಿ ಜಾತ್ರೆ ಇರುತ್ತಲ್ಲ, ಆವಾಗ ಕೆಂಡ ಎಲ್ಲ ಈ ಥರ ಆವಾಗ ಬಂದು ಹರಕೆನ ಸಲ್ಲಿಸ್ತಾರೆ. ಅಂದರೆ ನಿಮ್ಮದು ಏನು ಮುಂಚೆ ಏನು ಕೊಡೋರು, ನಿಮ್ಮದು ನೀವು ಏನು ಬೇಡ್ಕೊಂಡಿರ್ತೀರಲ್ಲ ಅದನ್ನು ಆದಮೇಲೆ ಕೆಲಸ ಆದಮೇಲೆ ಇಲ್ಲಿ ಬಂದು ಸಲ್ಲಿಸ್ತಾರೆ. ಕಷ್ಟ ಅಂದರೆ ಎಲ್ಲರಿಗೂ ಬಂದೇ ಬರುತ್ತೆ. ಆದರೆ ದೇವ್ರ ಹತ್ರ ಬೇಡ್ಕೊಳ್ಳೋದಿಷ್ಟೇ, ಏನೇ ಕಷ್ಟ ಬರಲಿ ತಾಯಿ, ಅದರಿಂದ ನಾವು ಆಚೆಗೆ ಬರೋದು ದಾರಿ ತೋರಿಸು, ನಾವು ಅಲ್ಲಿಂದ ಹೇಗೆ ಬರೋದು ಅಂತ ದೇವರು ನಮಗೆ ದಾರಿ ತೋರಿಸೇ ತೋರಿಸ್ತಾನೆ. ಅಂದರೆ ತೊಟ್ಲು ಗೊಂಬೆ ಅನ್ನಲ್ಲ, ಅದು ಮಕ್ಕಳಾಗಲ್ಲ, ಅದು ತೊಟ್ಲು ಗೊಂಬೆ ಅಂತ ಇದೆ. ತೊಟ್ಲು ಅದ್ರಾಗ ಒಂದು ಚಿಕ್ಕದು ದೇವರು ವಿಗ್ರಹ ಇರುತ್ತೆ, ಚಿಕ್ಕ ಇದು ಮಗು ಥರದ್ದು ಗೊಂಬೆ ಮಾಡಿರ್ತಾರೆ, ಅದರಲ್ಲಿರತ್ತೆ. ಇಲ್ಲಿ ಬಂದು ನೀವು ತಗೊಳ್ಬೋದು, ನಿಮ್ಮ ಇಷ್ಟ. ಇಲ್ವಾ ಇದೇನೂ ಆಗಿಲ್ಲ, ದೇವ್ರ ಕೈ ಮುಗಿದ್ಬಿಟ್ಟು ಹೋಗ್ಬೋದು. ದೇವ್ರ ಬಗ್ಗೆ ತುಂಬ ಹೇಳ್ತಾರೆ ಜನ, ತುಂಬ ನಂಬಿಕೆ ಇದೆ, ಹೇಳ್ಕೊಂಡು ಕೇಳ್ಕೊಳ್ಳೋದಾಗಿದೆ ಅಂತಲೂ ಇದೆ. ಮತ್ತು ಏನೇ ಒಂದು ಪ್ರಸಾದ ನೀವು ಕೇಳಿದ್ರೆ ಖಂಡಿತ ಕೊಡುತ್ತೆ. ಅಂದರೆ ಆಗತ್ತಂದರೆ ಕೊಡತ್ತೆ, ಇಲ್ಲಂದ್ರೆ ಕೊಡಲ್ಲ. ನಾನು ಮಾತಾಡುವಾಗ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಆಯಿತಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಭಟ್ಕಳಿಂದ ಇಲ್ಲಿ ಬೈಂದೂರು ಬಸ್ ಹತ್ಕೊಂಡು ಬರ್ಬೋದು. ಆವಾಗ ಇಲ್ಲಿ ಸೋಡಿಗದ್ದೆ ಕ್ರಾಸ್ ಅಂತ ಇಳಿಸ್ತಾರೆ. ಅಲ್ಲಿಂದ ನೀವು ಆಟೋ ಹತ್ಕೊಂಡು ಸೀದಾ ದೇವಸ್ಥಾನದಲ್ಲಿ ಬಂದು ಬಿಡ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮಗೇನು ಅನ್ಸತ್ತಂತ ನಂಗೆ ದಯವಿಟ್ಟು ತಿಳಿಸಿ. Thank you for watching. ಇನ್ನೊಂದು ವಿಡಿಯೋಲಿ ಸಿಗೋಣ. Okay, bye bye.